ಇದು ಲೂಟಿ ಶೆಲ್ಟರ್ಸ್, ಮತ್ತೆ ನಿಜವಾಗಿಯೂ ಲೂಟಿ ಶೆಲ್ಟರ್ಸ್, ನಿರ್ಮಾಣ ಶೆಲ್ಟರ್ಸ್ ಅಂತಲ್ಲ. ಸರ್ಕಾರಕ್ಕೆ ಟೋಪಿ ಹಾಕಿದ್ದಾರೆ, ಒಂದಲ್ಲ ಎರಡಲ್ಲ 160 ಎಕರೆ ಜಮೀನನ್ನ. ಅದಾದ್ಮೇಲೆ ಏನಂತಾರೆ ಅಂದ್ರೆ, ನಾನು ಹೌದು ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಟಿದ್ದೀನಿ, ಕ್ಷಮಿಸಿ, ಅದಕ್ಕೆ ನಾನು ಪರಿಹಾರ ಏನಾರು ನಾನೇ ಪರಿಹಾರ ಕೊಡ್ತೀನಿ ನಿಮ್ಗೆ ಇನ್ನೊಂದು ಕಡೆ ಅಂತ. ಸರ್ಕಾರಕ್ಕೆ ಪರಿಹಾರ ಕೊಡುವಷ್ಟು ದೊಡ್ಡ ಮಟ್ಟಿಗೆ ಇವರೆಲ್ಲರೂ ಬೆಳೆದಿದ್ದಾರೆ. ಓಕೆ, ನೋಡ್ತಾ ಹೋಗೋಣ. ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಇದರಲ್ಲಿ 100 by 100 site ಸಿಕ್ಕಿದೆ. 30-40 ಎಲ್ಲ ರೀ, 100 by 100 ಲೆಕ್ಕ ಹಾಕೊಳ್ಳಿ. ನೀವಲ್ಲಿ ಒಂದು ಏನೋ ಒಂದು ತೋಟ ಗೀಟನೂ ಮಾಡ್ಕೊಬಿಡ್ಬೋದೇನೋ, ಚಿಕ್ಕ ಪುಟ್ಟದ್ದು ಸ್ವಿಮ್ಮಿಂಗ್ ಪೂಲು, ಮನೆ, ತೋಟ ಗೀಟ, ಮಕ್ಳಿಗೆ ಆಟ ಆಡೋಕೆ ಪಾರ್ಕ್ ಎಲ್ಲ ಮಾಡ್ಕೊಡ್ಬೋದು 100 by 100 ಸೈಟಲ್ಲಿ. ಓಕೆ, ಯಾರ್ಯಾರು ಏನೇನು ಆಗ್ತಾ ಇದೆ ಅಂತ ನೋಡ್ತಾ ಹೋಗೋಣ. ನಿರ್ಮಾಣ್ ಶೆಲ್ಟರ್ಸ್ ಕಂಪನಿಯಿಂದ ಮಹಾವಂಚನೆ ಪ್ರಕರಣ. ಈ ಪ್ರಕರಣದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ದೊಡ್ಡ ದೊಡ್ಡ ಸೈಟ್ ಸಿಕ್ಕಿದೆ. ಯಾಕೆ ಸಿಕ್ಕಿದೆ ಅಂದ್ರೆ, ಆಫೀಸರ್ಸ್ಗಳು ಇದು ಹೆಂಗ್ರಿ ನೀವು ಕಬಳಿಕೆ ಮಾಡಿದಿರಿ, ಟ್ಯಾಕ್ಸ್ ಯಾಕ್ರಿ ಕಟ್ಟಿಲ್ಲ, ಮತ್ತೊಂದು ಮಗದೊಂದು ಅಂತ ಪ್ರಶ್ನೆ ಮಾಡಿದಾಗ ನಿಮ್ಗೆ ಯಾಕೆ ಬೇಕದು, ನಿಮ್ಗೇನ್ ಬೇಕು ಹೇಳಿ, ಹಣನಾ ಅಥವಾ ಸೈಟಾ ಅಥವಾ ವಿಲ್ಲಾನೇ ಕಟ್ಟಿಸ್ಕೊಡ್ಬಿಡ್ಬೇಕಾ, ಗೃಹ ಪ್ರವೇಶನೂ ನಾವೇ ಮಾಡ್ಕೊಡ್ಬೇಕಾ ಹೇಳಿ? ಅದು ಅಂದ್ರೆ ನಾವು ಗೃಹ ಪ್ರವೇಶವೂ ಮಾಡ್ಕೊಡ್ತೀವಿ ಅಂತ ಎಷ್ಟೋ ಜನ ಆಫೀಸರ್ಸ್ಗಳಿಗೆ ವಿಲ್ಲಾಗಳು ಸಿಕ್ಕಿದೆಯಂತೆ. ಅವ್ರು ಈಗಲೂ ಕೂಡ ಅವ್ರ ಹೆಂಡತಿ ಮಕ್ಕಳು ಅತ್ತೆ ಮಾವನ ಜೊತೆಗೆ ಐಷಾರಾಮಿ ಜೀವನವನ್ನ ಅಲ್ಲಿ ನಡೆಸ್ತಾ ಇದ್ದಾರೆ. ಬಟ್ ಈಗ ಪ್ರಶ್ನೆ, ಸರ್ಕಾರಿ ಭೂ ಕಬಳಿಕೆ ಆದ್ರೂ ಕೂಡ ಅಧಿಕಾರಿಗಳು ಯಾಕೆ ಇದ್ರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಲ್ಲ? ಈಗ ತಿಂದೋದರ್ ಹೋಗ್ಲಿ ಬಿಡಿ, ಅವ್ರು ಸಸ್ಪೆಂಡ್ ಆದ್ರೂ ಏನು ಕೇರ್ ಮಾಡಲ್ಲ ರೀ. ಇಡೀ 50-60 ವರ್ಷ ಅವ್ರ ಎಕ್ಸ್ಪೀರಿಯನ್ಸ್ ಅಲ್ಲಿ ದುಡಿಯೋದನ್ನ ಒಂದೇ ಸಲ ಜೋಬಿಗೆ ಹಾಕೊಂಡೋದ್ರೆ ಅವ್ರಿಗೆ ಕೆಲಸ ಯಾಕೆ ಬೇಕು ಅಲ್ವಾ? 30-40 ಸಾವಿರ ಸಂಬಳ ಇಲ್ಲಿ, 50-60 ಸಾವಿರ ಸಂಬಳ ಇಲ್ಲಿ, ಕೋಟ್ಯಾಂತರ ರೂಪಾಯಿ ಮನೆ ಸಿಕ್ಬಿಟ್ರೆ ಮುಗೀತಲ್ಲ. ಅವ್ರು ವರ್ಷ ಪೂರ್ತಿ ದುಡಿದ್ರು ಇಷ್ಟು, ಅದರಲ್ಲಿ ಒಂದು ಅರ್ಧ ಕಾಂಪೌಂಡು ಕಟ್ಸಕ್ ಆಗ್ತಾ ಇರ್ಲಿಲ್ಲ, ಅದನ್ನ ಮನೆನೇ ತಗೊಂಡು ಕೂತ್ ಮೇಲೆ ಇನ್ನೇನಕ್ಕೆ? ಓಕೆ, ಮುಂದುವರ್ಸಿ ಸರ್, ಇನ್ನೆಂತೆಂಥದ್ದು ಅಂತ.
ಓಕೆ ಮೇಡಮ್, ಈ ಪತ್ರ ಬರೀತಾರೆ ಸರ್ಕಾರಕ್ಕೆ, ನಾನು ಕೊಡ್ತೀನಿ ಅಂತ.
ಹ್ಮ್ ಹ್ಮ್
ಈ ಪತ್ರ ನೋಡಿಕೊಂಡು BMRD ಅಧಿಕಾರಿಗಳು, ಪಂಚಾಯತಿ ಅಧಿಕಾರಿಗಳು ಮತ್ತು ರಿಜಿಸ್ಟರ್ ಆಫೀಸರ್ಸು, ಕಂದಾಯ ಅಧಿಕಾರಿಗಳು ಇಷ್ಟೂ ಜನ ಬಾಯಿ ಮುಚ್ಕೊತಾರೆ ಈ ಒಂದೇ ಒಂದು ಪತ್ರಕ್ಕೆ.
ಹ್ಮ್ ಹ್ಮ್
ಅದೇ ನಾನು ಮಾಡಿದರೆ ಅಥವಾ ನೀವು ಮಾಡಿದರೆ ಇಮಿಡಿಯೇಟಾಗಿ ಫಸ್ಟ್ ಆಗೋದೇ FIR.
ಹ್ಮ್ ಹ್ಮ್ ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹೌದು ಇಷ್ಟು ಎಕರೆ ಭೂಮಿ ಕಬಳಿಸಿರೋದು ನಾನು ನಿಜ, ಸರ್ಕಾರ ಕೇಳ್ತಾ ಇರೋದು, ಕ್ಷಮಿಸಿ ನನ್ನನ್ನ, ಅದಕ್ಕೆ ಕಾಣಿಕೆ, ತಪ್ಪು ಕಾಣಿಕೆ ಕೊಡ್ಬೇಕಲ್ಲ, ಅದಕ್ಕೋಸ್ಕರ ಆಲ್ಟರ್ನೇಟಿವ್ ಬೇರೆ ಕಡೆ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ. ಅಂದ್ರೆ ಗೌರ್ಮೆಂಟಿಗೆ ಪರಿಹಾರ ಕೊಡ್ತೀನಿ, ನಾನು ಬೇರೆ ಕಡೆ ಮಾಡ್ಕೊಡ್ತೀನಿ ಅಂತಿದ್ದಾರೆ. ಈ ಥರದ್ದೆಲ್ಲಾದ್ರೂ ನೀವು ಕೇಳಿದ್ದೀರಾ? ನೀವು ಸರ್ಕಾರದ್ದು 1 ಎಕರೆ ಜಮೀನ್ ನಿಮಗೆ ಈಸಿ ಆಗಂಗೆ ಅಂತ ಹೇಳ್ಬಿಡ್ತೀನಿ ಕೇಳಿ. ಸರ್ಕಾರ ಭೂಮಿಯನ್ನ ಅಥವಾ ಗೌರ್ಮೆಂಟ್ ಭೂಮಿಯನ್ನ ನೀವು ಒತ್ತುವರಿ ಮಾಡಿದಿರಿ 1 ಎಕರೆ, ಅದು ಸರ್ಕಾರ ಪ್ರಶ್ನೆ ಮಾಡಿದಾಗ ಹೌದು ತಪ್ಪಾಗ್ಬಿಟ್ಟಿದೆ, ಅಲ್ಲಿ ಏನೋ ಕಟ್ಕೊಬಿಟ್ಟಿದ್ದೀನಿ ನಾನು ಲೇಔಟು ಅಥವಾ ಒಂದು ಮನೆ ಮಾಡ್ಕೊಂಡಿದ್ದೀನಿ, ಏನೋ ಮಾಡಿದ್ದೀನಿ, ಬಿಟ್ಬಿಡಿ, ನಿಮಗೆ ಇನ್ನೊಂದು ಎಕರೆ ನಾನು ಬೇರೆ ಕಡೆ ಜಾಗ ಕೊಡ್ತೀನಿ, ಇಲ್ಲಾಗಿದೆ ಇನ್ನೊಂದು ಕಡೆ ಕೊಡ್ತೀನಿ, ಸರ್ಕಾರ ಒಪ್ಕೊಳ್ಳುತ್ತಾ? ಇಲ್ಲಿ ತನಕ ಈ ಥರದ್ದೆಲ್ಲಾದ್ರೂ ಕೇಳಿದ್ದೀರಾ? ಈ ಅಣ್ಣ ತಮ್ಮಂದ್ರ ನಡುವೆ ಆಗಿರುತ್ತೆ ಬಿಡಿ, ವ್ಯಾಜ್ಯಗಳು ಬಂದಾಗ ಏ ಆಯ್ತ್ಕೊಳೋ ನೀನು ಇದೊಂದು 3 ಎಕರೆ ಮಾಡ್ಕೊಳೋ, ನನಗೆ ಅಲ್ಲಿ ಬಿಟ್ಕೊಡು ಅನ್ನೋದಾಗಿದೆ. ಅಣ್ಣ ತಮ್ಮಂದ್ರ ನಡುವೆ ಓಕೆ, ನೆಂಟರಿಷ್ಟ್ರ ನಡುವೆ ಓಕೆ, ಸರ್ಕಾರ ಮತ್ತು ಖಾಸಗಿ ವ್ಯಕ್ತಿಯ ನಡುವೆ ಇಂತಹದ್ದೊಂದು ಒಪ್ಪಂದ ಆಗಿದ್ಯಾ ಇಲ್ಲಿ ತನಕ? ನಿಮ್ ಗಮನಕ್ಕೆ ಬಂದಿದ್ಯಾ, ಆಗಿದ್ಯಾ ಅಂದ್ರೆ ಹೌದು ಅಂತ ಇಲ್ಲಿರುವಂತಹ ಡಾಕ್ಯುಮೆಂಟ್ಸ್ಗಳು ಹೇಳ್ತಾ ಇದೆ. ಗೋ ಅಹೆಡ್, ಮುಂದುವರಿಸಿ.
ಓಕೆ ಮೇಡಮ್, ಇದಾದಮೇಲೆ ಏನು ಮಾಡುತ್ತೆ, ಇದು ನಮ್ಮ ಕತ್ತಕ್ಕೆ ಬಂದ್ಬಿಡ್ತೈತೆ 100%, ನಾವೆಲ್ಲ ಅರೆಸ್ಟಾಗಿ ಜೈಲಿಗೆ ಹೋಗ್ತೀವಿ ಅಂತ ಸುಷ್ಮಾ ಮೂರ್ತಿ ರಿಸೈನ್ ಮಾಡ್ತಾರೆ ಕಂಪ್ನಿಗೆ.
ಓಕೆ.
ಮ್ಯಾನೇಜರ್ ಪದವಿಯಿಂದ ಹಗರಣನೇ ಮಾಡಿಲ್ವಲ್ಲ ನೀನು, ಏನಕ್ಕೆ ರಿಸೈನ್ ಮಾಡಬೇಕು?
ಓಕೆ. ಹ್ಮ್ ಹ್ಮ್
ಸುಷ್ಮಾ ಮೂರ್ತಿ ರಿಸೈನ್ ಮಾಡಿ ಹೊರ್ಟೋಗ್ತಾರೆ.
ಹ್ಮ್ ಹ್ಮ್
ಅದಾದಮೇಲೆ ಚೌಡ್ರೆಡ್ಡಿ ಅಂತ ಹೇಳ್ಬಿಟ್ಟು ಒಬ್ಬನಿರ್ತಾನೆ, ನಮ್ಮ ಕೋಲಾರಿಂದ ಬರ್ತಾನೆ ಅವನು, ಅದು ಫಸ್ಟಿಂದಾನೇ ಇರ್ತಾನೆ ಅವನು. ಅವನ ಕೆಲಸ ಏನು ಗೊತ್ತಾ, ಅಲ್ಲಿ ಕೆಲಸಕ್ಕೆ ಏನಕ್ಕೆ ಸೇರಿಸ್ಕೊಳ್ಳೋದಂದರೆ ಈ ಟೀ ಕಾಫಿಗಳು ಬಿಲ್ಗಳಾಗುತ್ತಲ್ಲ, ಆ ಬಿಲ್ಲಿಗೆ ಜನ್ರೇಟ್ ಮಾಡಿ ಇದಕ್ಕೆಲ್ಲ ಟ್ಯಾಕ್ಸು ಅದು ಇದು ಮಾಡೋದಕ್ಕೆ ಬರೋಂಥ ಒಬ್ಬ ವ್ಯಕ್ತಿ ಚೌಡ್ರೆಡ್ಡಿ ಅಂತ. ಈ ವ್ಯಕ್ತಿ ಮ್ಯಾನೇಜರ್ ಆಗಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮೋಸ ಮಾಡ್ತಾನೆ, ಕೋಟ್ಯಾಂತರ ರೂಪಾಯಿ ದುಡ್ಡು.
ಹ್ಮ್
ಇವತ್ತು ಈ ವ್ಯಕ್ತಿ ನಮ್ಮ ಕೋಲಾರಲ್ಲಿ, ಎಸ್ ಅವರು, ಈ ವ್ಯಕ್ತಿ ನಮ್ಮ ಕೋಲಾರೇ ಮೇಡಮ್.
ಇವರೇ ಚೌಡಾರೆಡ್ಡಿ. ಹ್ಮ್
ಕೋಲಾರಲ್ಲಿ ಕೋರ್ಟ್ ಹಾಲ್ ಪಕ್ಕದಲ್ಲಿ 15 ಕೋಟಿ ರೂಪಾಯಿ ಮನೆ ಕಟ್ತಾ ಇದ್ದಾನೆ, ಇನ್ನೂ ಕೆಲಸ ಕಟ್ತಾನೆ ಇದ್ದಾನೆ ಮನೆ, ಬಂಗ್ಲಾ ಮನೆ ಅಲ್ಲ.
ಹ್ಮ್ ಹ್ಮ್
ಈ ವ್ಯಕ್ತಿ ಕೆಲಸಕ್ಕೆ ಸೇರೋವಂಥದ್ದು ಫಸ್ಟು ಸ್ಟಾರ್ಟಿಂಗ್ ಸಂಬಳ ಈ ವ್ಯಕ್ತಿಗೆ 800 ರೂಪಾಯಿ
ಹ್ಮ್ ಟೀ ಕಾಫಿಗೆ ಬಿಲ್ ಹಾಕೋರು.
ಬಿಲ್ ಹಾಕುವಂಥ ಒಬ್ಬ ಚೌಡರೆಡ್ಡಿ ಇವತ್ತು ಕೋಟ್ಯಾಂತರ ರೂಪಾಯಿ ದುಡ್ಡು. ನಾನು ಹೇಳೋವಂಥದ್ದು ಒಂದು, ಇದು ಇವ್ರದ್ದು ಒಂದಾಯ್ತು ಮೇಡಮ್. ಈ ವ್ಯಕ್ತಿನೂ ಏನು ಮಾಡ್ತಾನೆ ನೋಡಿ, ರಿಸೈನ್ ಮಾಡಿ ಹೊರ್ಟೋಗ್ತಾನೆ ಮತ್ತೆ 2022ನಲ್ಲೇ 3ನಲ್ಲಿ ಈ ವ್ಯಕ್ತಿ ಕಂಪ್ನಿಗೆ ರಿಸೈನ್ ಮಾಡ್ತಾನೆ.
ಹ್ಮ್ ಅಂದ್ರೆ ಸ್ವಇಚ್ಛೆಯಿಂದ ಇವ್ರಿವ್ರೇ ಕೈ ತೊಳ್ಕೊಳ್ತಾ ಇರೋದು ಇದನ್ನೆಲ್ಲ. ಸಾಕಾಗಿದೆ ನಂಗೆ ಮಾಡ್ಕೊಂಡಿರೋದು, ನನ್ನ ಕತ್ತಿಗೆಲ್ಲ ಬರುತ್ತೋ ಅಂತ ರಿಸೈನ್ ಮಾಡಿ ಹೋಗ್ಬಿಡ್ತೀನಿ, ನನಗೂ ಇದಕ್ಕೂ ಸಂಬಂಧ ಇರಲ್ಲ ಅವಾಗ ಅಂತ.
ಹಾಂ, ಅರೆಸ್ಟ್ ಆಗ್ತೀನಿ 100%, ನಾನು ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತೀನಿ ಅಂತ ಚೌಡಾರೆಡ್ಡಿ ಏನು ಮಾಡ್ತಾನೆ, ರಿಸೈನ್ ಮಾಡಿ ಹೊರ್ಟೋಗ್ತಾನೆ. ಹೊರಟೋಗಿದ್ದಾದ್ಮೇಲೆ ಏನು ಮಾಡ್ತಾರೆ, ಇವಾಗ ಉಳ್ಕೊಂಡಿರೋವಂಥದ್ದು SM Patil, Shashi Patil. ಇದಕ್ಕೆ ಮೈನ್ ಪಿಕ್ಚರ್ಗೆ ಇವಾಗ ಇನ್ನೊಬ್ರು ಎಂಟ್ರಿ ಆಗ್ತಾರೆ, ಲಕ್ಷ್ಮೀನಾರಾಯಣ್ ಮಗಳು. ಲಕ್ಷ್ಮೀನಾರಾಯಣ್ ಮಗಳು, MD ಮಗಳು, ಅವಳು ತೇಜವಂತಿ ಅಂತ ಹೆಸರು.
MD ಮಗಳು. ಹ್ಮ್
ಇವ್ರನ್ನ ಪ್ರಬುದ್ಧಾಲಯಕ್ಕೆ ಬಿಡ್ತಾರೆ, ಅಂದರೆ ಅನಾಥಾಶ್ರಮ ಇದೆಲ್ಲ ಇನ್ಚಾರ್ಜ್, ಪೂರ್ತಿ ಎಲ್ಲ ಇನ್ಚಾರ್ಜ್, ಎಲ್ಲ ಇನ್ಚಾರ್ಜ್, ಲೇಔಟ್ ಎಲ್ಲ ಇನ್ಚಾರ್ಜ್ ಇವರೇ ಅಂತ ಹೇಳ್ಬಿಟ್ಟು ತೇಜವಂತಿನ ಬಿಡ್ತಾರೆ.
ನೋಡ್ಕೊಳಕ್ಕೆ ಇವರೇ ತೇಜೋವಂತಿ.
ಎಸ್ ಎಸ್.
ತೇಜವಂತಿ.
ಇವ್ರದ್ದೇನು ವಿಚಾರ ಅಂದರೆ, ನೀವು ಕಲ್ಲರ್ ಗಿಲ್ಲರ್ ಎಲ್ಲ ನೋಡ್ಬಿಟ್ಟು ನಮ್ಮ ಇಂಡಿಯನ್ ಅಂತ ಹೇಳ್ಬಿಟ್ಟು ಅನ್ಕೊಂಬಿಡಿ.
ಹ್ಮ್ ಹ್ಮ್
ಅವರು ಆ್ಯಕ್ಚುಲಿ ಲಂಡನ್ ಸಿಟಿಜನ್, ಬ್ರಿಟಿಷ್ ಅವರು.
Okay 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 okay.
Citizen ಬಂದು ಲಂಡನ್,
ಅವ್ರ ತಂದೆ ಇಲ್ಲಿ ಅವರು, ಬಟ್ ಮದುವೆ ಗಿದುವೆ ಎಲ್ಲ ಸಿಟಿಸನ್, ಅಲ್ಲಿ ಸಿಟಿಸನ್ಶಿಪ್ ತಗೊಂಡ್ರು.
ಹಾಂ, ಎಲ್ಲ ಅಲ್ಲಾಗಿ ಸಿಟಿಜನ್ಶಿಪ್ ಎಲ್ಲ ಲಂಡನ್ದು ಮೇಡಮ್.
ಓಕೆ
ಅವ್ರ ಪಾಸ್ಪೋರ್ಟು ಲಂಡನ್ನು.
ಓಕೆ. ಅವ್ರು ಭಾರತೀಯ ಪ್ರಜೆ ಅಲ್ಲ.
ಇಲ್ಲಿಂದ ಅಲ್ಲ, ಈ ಇದರಿಂದ ಟ್ರಸ್ಟ್ಗೆ ಅಂತ ಹೇಳ್ಬಿಟ್ಟು ದುಡ್ಡು ಕೊಡ್ತಾರಲ್ಲ ಮೇಡಮ್, ಈ ದುಡ್ಡನ್ನ 65 ಕೋಟಿ ರೂಪಾಯಿ ದುಡ್ಡನ್ನ ಇವ್ರ ಅಕೌಂಟ್ಗೆ ಹಾಕ್ಸ್ಕೊಂಡು ಇವ್ರ ಅಕೌಂಟಿಂದ ಫಾರಿನ್ ಕಳಿಸ್ತಾರೆ. 1 ರೂಪಾಯಿ ಕೂಡ ಮಿಸ್ಯೂಸ್ ಆಗಬಾರ್ದು ಟ್ರಸ್ಟ್ಗೆ ಬರೋಂಥ ದುಡ್ಡು, ಒಂದೇ ಒಂದು ಪೈಸೆ ಮಿಸ್ಯೂಸ್ ಆಗಬಾರ್ದು. ಇವರು ಮಾಡೋವಂಥ ದೊಡ್ಡ ಹಗರಣ ಇದು, ಯಾರೋ ತೇಜವಂತಿ ಮಾಡೋವಂಥ ಹಗರಣ. ಸೇರಾ ಮತ್ತು ED ತನಿಖೆ ಈ ಕೂಡಲೇ ಆಗಬೇಕು.